ನನಗೆ ಜೋರು ಮಾಡ್ತೀಯ ನೀನು? ಹಾಂ, ನನಗೆ ಜೋರು ಮಾಡ್ತೀಯಾ? ಓಹೋ, ನಂಗೆ ಮಾತಾಡ್ಸಲ್ವಾ ನೀನು? ಕೋಪ ಬಂತಾ? ಸಿಟ್ಟು ಬಂತಾ? ಹಾಂ, ಬಾ, ಏನು ಮಾಡಲ್ಲ, ಬಾ ಸ ಬಾ ಬಾ. ನಿನ್ನ ಸಪೋರ್ಟಿಗೆ ಯಾರು ಬಂದರು? ಇನ್ನೊಬ್ರು ಯಾರೋ ಯಾರೋ ಕಾ ಅಂದಂಗಾಯ್ತಲ್ಲ. ಓ, ಅಲ್ಲೆಲ್ಲೋ ನಿನ್ನ ಚಾಡಿ ಹೇಳ್ತಾ ಇದೀಯಾ ಅವ್ರ ಹತ್ರ ನೀನು? ನಿನ್ನ ಪ್ರಾಬ್ಲಮ್ ಏನು? ಆ ಓ, ಅಲ್ಲಿ ಕೂತಿದ್ದೀರಾ ನೀವು? ಕಾಣಿಸ್ಕೊಳ್ಳಿ ಸ್ವಲ್ಪ. ದೂರದಲ್ಲಿ ಕುತ್ಕೊಂಡು ಕಾಕ ಅನ್ನೋದೆಲ್ಲ, ಹತ್ರ ಬನ್ನಿ ಸರ್. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ಫ್ರೆಂಡ್ಸ್, ನಾನು ಮೊನ್ನೆ ಒಂದು ನಮ್ಮ ಮನೆ ಹತ್ರ ಒಂದು ಕಾಗೆ ತುಂಬ ನಂಗೆ ಡಿಸ್ಟರ್ಬ್ ಮಾಡುತ್ತೆ ಅಂತೇಳಿ ವಿಡಿಯೋ ಹಾಕಿದ್ದೆ ಅಲ್ವಾ? ಇವತ್ತು ನನಗೆ ಅವಳು ಇಷ್ಟ, ಅವಳ ಹೆಸರು Blacky ಅಂತ ಹೇಳಿ, ಇಲ್ಲೇ ನಮ್ಮ ಮರದಲ್ಲೇ ಹುಟ್ಟಿ ಬೆಳೆದವಳು. ಅವಳಿಗೆ ನಾನು Blacky ಅಂತ ಹೆಸರಿಟ್ಟಿದ್ದೀನಿ. ಚಿಕ್ಕಂದಿನಿಂದ ಇಲ್ಲಿ ನಮ್ಮ ಹತ್ರಕ್ಕೆ ಬಂದು ಬರ್ತಾಳೆ. ಇವತ್ತು ನಂಗೆ ಅವಳು ಎಷ್ಟು ಜೋರು ಮಾಡಿದ್ದಾಳೆ ಗೊತ್ತಾ? ಸಖತ್ತು ಜೋರು ಮಾಡಿದ್ದಾಳೆ ಇವತ್ತು ನನಗೆ ಅವಳು. ಆ ವಿಡಿಯೋ ನಿಮಗೆ ಹಾಕಿದ್ದೀನಿ ನೋಡಿ, ಎಷ್ಟು ಜೋರಿದ್ದಾಳೆ ನಮ್ಮ Blacky ಅಂತ ಹೇಳಿ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ವಿಡಿಯೋನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಬಂದ್ಲು ಇಲ್ಲಿಗೆ, ನಮ್ಮನೆ ಹತ್ರ ಬಂದ್ಲು. ನಾನು ಜೋರು ಮಾಡಿದೆ, ಒಂದಿನ ಕೊಡ್ತೀನಿ ನಿಂಗೆ ನೋಡಿ ಸರ್ರಿಗೆ ಅಂತ. ಇಲ್ಲಿ ನಮ್ಮ ಈ ಕಲ್ ಮೇಲೆ ಕೂತಿದ್ದೋಳು ಹಾರೋದ್ಲು ಆ ಕಡೆ. ಅಲ್ಲಿಂದ ಕಿರಿಸ್ತಾ ಇದ್ದಾಳೆ ನೋಡಿ. ನನಗೆ ಜೋರು ಮಾಡ್ತೀಯ ನೀನು? ಹಾಂ, ನನಗೆ ಜೋರು ಮಾಡ್ತೀಯಾ? ಓಹೋ, ಇಲ್ಲಿ ಬಂದೋಳು ಏನು ಕೊಡೋದೆ ನೀನು? ನಾನು ನನ್ನ ಲೈವಲ್ ಟೈಮಲ್ಲಿ ಕೂಗಬೇಡ ಅಂದಿದ್ದು, ಡಿಸ್ಟರ್ಬ್ ಮಾಡಬೇಡ ಅಂದ ಅಂದಿದ್ದಷ್ಟೇ ತಾನೇ. ಕೋಪ ಬಂದಿದೆಯಾ ನನ್ನ ಮೇಲೆ? ಕೋಪ ಬಂದಿದೆಯಾ? ಮಾತಾಡ್ಸಲ್ವಾ? ಹೇಳು, ನಂಗೆ ಮಾತಾಡ್ಸಲ್ವಾ ನೀನು? ಕೋಪ ಬಂತಾ? ಸಿಟ್ಟು ಬಂತಾ? ಹಾಂ, ಬಾ, ಏನು ಮಾಡಲ್ಲ, ಬಾ ಸ ಬಾ ಬಾ. ಬೈಬೇಡ ಬೈಬೇಡ, ಜೋರು ಮಾಡಬೇಡ ನನಗೆ ನೀನು. ಯಾರಿಗೆ ಕರೆದೆ? ನಿನ್ನ ಸಪೋರ್ಟಿಗೆ ಯಾರು ಬಂದರು? ಇನ್ನೊಬ್ರು ಯಾರೋ ಯಾರೋ ಕಾ ಅಂದಂಗಾಯ್ತಲ್ಲ. ಓ, ಅಲ್ಲೆಲ್ಲೋ ನಿನ್ನ ಚಾಡಿ ಹೇಳ್ತಾ ಇದೀಯಾ ಅವ್ರ ಹತ್ರ ನೀನು? ನಿನ್ನ ಫ್ಯಾಮಿಲಿ ಹತ್ರ ಚಾಡಿ ಹೇಳ್ತಾ ಇದೀಯಾ? ಹಾಂ, ಬಾ ಬಾ, ಕುಡಿ ಬಾ, ನೀರು ಕೊಡ್ ಬಾ. ಓಹೋ, ಅವ್ರಿಗೆ ಚಾಡಿ ಹೇಳ್ಬಿಟ್ಟು ಅವ್ರ ಹತ್ರನೂ ಬೈಸ್ತಾ ಇದೀಯಾ? ನಿಂದೇನು ಪ್ರಾಬ್ಲಮ್ ಅಂತ? ನಿನ್ನ ಪ್ರಾಬ್ಲಮ್ ಏನು? ಆ ಇಲ್ಲಿ ಊಟ ಇಟ್ಟಿರ್ತೀನಿ, ಈ ಕಡೆ ನೀರು ಇಟ್ಟಿರ್ತೀನಿ, ತಿನ್ಕೊಂಡು ಸುಮ್ಮನೆ ಹೋಗ್ಬೇಕು ತಾನೆ ಕುಡ್ಕೊಂಡು. ಮತ್ತೇನು ಪ್ರಾಬ್ಲಮ್ ನಿಂದು ಹೇಳು? ಏನೋ ಹೋಗ್ಲಿ ಪಾಪ ಒಳ್ಳೆ ಹುಡುಗಿ ಅಂತ ಸುಮ್ಮನಿದ್ರೆ ನಿನ್ನ ಗಲಾಟೆ ತುಂಬ ಓವರ್ ಆಯಿತು ನಿಂದು ಅಲ್ಲ. ಬಾ, ಇಳಿದ್ ಬಾ, ಬಾ ಬಾ, ಕುಡ್ಕೊಂಡು ಹೋಗ್ಬಾ ನೀರನ್ನ. ಬಂದೋಳೆ ಏನಕ್ಕೆ ಹೋದೆ ನಾನು ನೋಡಿದ ತಕ್ಷಣ? ನೆನ್ನೆ ಜೋರು ಮಾಡಿದೆ ಅಂತೇಳಿ ಇವತ್ತು ಕೋಪ ಬಂದಿದೀಯಾ? ನೀರಿನ ತನಕ ಬಂದೋಳೆ ಏನಕ್ಕೆ ಓಡೋದೆ ನೀನು? ನಿನ್ನ ಸಪೋರ್ಟ್ ಯಾರೋ ಇಷ್ಟೊತ್ತು ಮಾತಾಡಿದ್ರು ಎಲ್ಲೋದ್ರು ಅವರು? ಓ, ಅಲ್ಲಿ ಕೂತಿದ್ದೀರಾ ನೀವು? ಕಾಣಿಸ್ಕೊಳ್ಳಿ ಸ್ವಲ್ಪ. ದೂರದಲ್ಲಿ ಕುತ್ಕೊಂಡು ಕಾಕ ಅನ್ನೋದೆಲ್ಲ, ಹತ್ರ ಬನ್ನಿ ಸರ್. ಹೆದರಿಕೆ ಆಗ್ ಆಗ್ತಾ ಇದೆಯಾ ನಾನು ನೋಡಿ ಜೋರು ಮಾಡ್ತಾಳೆ ಅಂತ? ಇಲ್ಲ, ಬನ್ನಿ ಬನ್ನಿ, ಕರಿ ಕರಿ, ಬಾ, ಕುಡಿ ಬಾ, ನೀರು ಕುಡಿ ಬಾ ಬಾ. ನೀನು ನೀರು ಕುಡಿಲಿಕ್ಕೆ ಊಟ ಮಾಡೋಕ್ಕೆ ನಾ ಏನೂ ಹೇಳಲ್ಲ, ಆದರೆ ನನ್ನೇನಾದರೂ ವೀಡಿಯೋ ಮಾಡುವಾಗ ಲೈವ್ ಮಾಡುವಾಗ ಡಿಸ್ಟರ್ಬ್ ಮಾಡ್ತೀಯಲ್ಲ ಬಂದು ಹತ್ರ ಬಂದು ಕುತ್ಕೊಂಡು, ಆಗ ಕೆಟ್ಟ ಕೋಪ ನಿನ್ನ ಮೇಲೆ ನನಗೆ. ಬಾ ಬಾ, ಇಳಿದು ಬಾ, ಬನ್ನಿ ಮೇಡಮ್, ಬನ್ನಿ ಬನ್ನಿ, ನಾ ಏನು ಮಾಡಲ್ಲ, ಬನ್ನಿ. ಅಲ್ಲಿ ಕೂತ್ಕೊಂಡು ಜೋರು ಮಾಡಬೇಡಿ. ಫ್ರೆಂಡ್ಸ್ ಏನು ಗೊತ್ತಾ, ಇಲ್ಲಿ ಕೂತಿದ್ಲು ಇಲ್ಲಿ ಕೂತಿದ್ಲು ನಮ್ಮ ಇಲ್ಲಿ ನಮ್ಮದು ಇದಿದೆ, ಕಲ್ಲಿದೆ ಇಲ್ಲಿ, ಬೇಲಿ ಕಲ್ಲು. ಪಕ್ಕದ ಮನೆಯವ್ರಿಗೂ ನಮಗೂ ಇಲ್ಲಿ ಬೇಲಿ ಕಲ್ಲಿದೆ ಆಯಿತಾ. ಅಲ್ಲಿ ಬಂದ್ಲು, ಕುತ್ಕೊಂಡ್ಲು ನೀರು ಕುಡಿಲಿಕ್ಕೆ. ಇದೇ ಮರದ ಮೇಲೆ ಅವಳು ಹುಟ್ಟು ಬೆಳೆದಿರೋದು ನೋಡಿ, ಇದೇ ಮರದ ಮೇಲೆ ನೋಡಿ. ಇದು ಇದು ಹಲಸಿನ ಮರ ಆಯಿತಾ, ಓಕೆ. ಅವಳು ಕೂತಿದ್ದಾಳಲ್ಲ, ಅದು ಪೇರ್ಲೆ ಹಣ್ಣಿನ ಮರ, ಸ್ವಲ್ಪ ಒಣಗಿದೆ ಈಗ, ಮಳೆಗಾಲದಲ್ಲಿ ದಟ್ಟವಾಗಿರುತ್ತೆ. ಅಲ್ಲೇ ಹುಟ್ಟು ಬೆಳೆದಿದ್ದವಳು. ಅವಳು ಹುಟ್ಟಿದ್ದು, ಅವಳು ಬಂದು ಸಣ್ಣ ಮಗು ಇದ್ದಾಗ ಇಲ್ಲೇ ಆಟ ಆಡಿಸ್ತಾ ಇದ್ದಿದ್ದು ಅವ್ರ ಅಪ್ಪ ಅಮ್ಮ ಎಲ್ಲ ನೋಡಿದ್ದೀನಿ ನಾನು. ಎಷ್ಟು ಜೋರು ಮಾಡ್ತೀಯ ಹುಡುಗಿ? ನಾನು ನಿನ್ನ ಬಗ್ಗೆ ಹೇಳ್ತಿದ್ದೀನಿ ಅಂತನಾ? ನಿನ್ನ ಬಗ್ಗೆ ಹೇಳ್ತಿದ್ದೀನಿ ಅಂತ ಬೇಜಾರಾಗ್ತಿದೀಯಾ? ಕೋಪ ಬರ್ತಾ ಇದೆಯಾ? ಸರಿ ಬಾ ಬಾ, ನಾನು ಆಚೆ ಹೋಗ್ತೀನಿ, ಬನ್ನಿ ಬಾ, ಕುಡಿ ಬಾ.
ನೋಡಿದ್ರಲ್ಲ ನಂಗೆ ಎಷ್ಟು ಜೋರು ಮಾಡಿದ್ಲು ಅಂತ. ಜೊತೆಗೆ ಅವಳ ಫ್ರೆಂಡನ್ನು ಬೇರೆ ಕರೀತಾಳೆ ನಂಗೆ ಜೋರು ಮಾಡೋಕ್ಕೆ. ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much.